ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೋಮಲ, Talent Dish ಚಾನೆಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ರವೆ ಇಡ್ಲಿನ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ರವೆ ಇಡ್ಲಿನ ಈ ಥರ ಮಾಡಿದ್ರೆ ತುಂಬ ಸಾಫ್ಟಾಗಿ ತುಂಬ ರುಚಿಯಾಗಿರುತ್ತೆ. ಒಂದು ಬೌಲ್ ತಗೊಳ್ರಿ, ಅದರಲ್ಲಿ 2 ಬೌಲು ಇಡ್ಲಿ ರವೆನ ಹಾಕಿ, ಆಮೇಲೆ ಅರ್ಧ ಬೌಲಷ್ಟು ಸಾಬುದಾನನ ಹಾಕಿ, ಅದನ್ನು ಬೆಳಗ್ಗೆ ಹೊತ್ತು ನೆನೆಸ್ಬೇಕು. ಜೊತೆಗೆ ಸ್ವಲ್ಪ ಚೆನ್ನಾಗಿ ಮುಳುಗೋ ಥರ ನೆನೆಸಿ, ತುಂಬ ಜಾಸ್ತಿ ಕೂಡ ನೀರು ಹಾಕಬಾರ್ದು. ಇನ್ನೊಂದು ಬೌಲಲ್ಲಿ ಒಂದು ಬೌಲಷ್ಟು ಉದ್ದಿನಬೇಳೆನ ನೆನೆಸಿಡಿ. ಇವೆರಡನ್ನೂ ಬೆಳಗ್ಗೆನೇ ನೆನೆಸ್ಬೇಕು. ಬೆಳಗ್ಗೆ ನೆನೆಸಿ ಒಂದು 5-6 ಗಂಟೆ ತನಕ ಬಿಟ್ಬಿಡಬೇಕು. ಈಗ ನೋಡಿ, ಒಂದು 5-6 ಗಂಟೆ ನೆಂದಿದೆ ಇದು ಚೆನ್ನಾಗಿ. ಇದನ್ನು ರುಬ್ಕೊಂಬಿಡೋಣ. ಈಗ ಉದ್ದಿನ ಬೇಳೆನ ರುಬ್ಕೊಂಬಿಡ್ಬೇಕು. ಚೆನ್ನಾಗಿ ನೈಸಾಗಿ ಉದ್ದಿನಬೇಳೆ ರುಬ್ಕೊಂಬಿಡಬೇಕು. ನೋಡಿ ಹಾಗಿದೆ. ಒಂದು ದೊಡ್ಡ ಪಾತ್ರೆಯಲ್ಲಿ ಉದ್ದಿನಬೇಳೆ ರುಬ್ಬಿರೋದನ್ನ ಹಾಕಿ, ಆಮೇಲೆ ನೆನೆಸಿಟ್ಟಿದ್ವಲ್ಲ ನಾವು ಇಡ್ಲಿ ರವೆ ಮತ್ತು ಸಾಬುದಾನನ, ಅದನ್ನು ಹಾಕಿ. ಇದೇ ಥರ ಉದುದ್ರಾಗಿರಬೇಕು. ಅಕಸ್ಮಾತ್ ಸ್ವಲ್ಪ ನೀರು ಬೇಕು ಅಂದರೆ ಹಾಕ್ಕೋಬೋದು. ಉಪ್ಪು ರುಚಿಗೆ ಎಷ್ಟು ಬೇಕಷ್ಟು, ಒಂದು ಅರ್ಧ ಸ್ಪೂನಷ್ಟು ಸೋಡಾ, ಕುಕ್ಕಿಂಗ್ ಸೋಡಾ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಡ್ಲಿ ಅದಕ್ಕೆ ಸ್ವಲ್ಪ ಗಟ್ಟಿನೇ ಇರಲಿ, ತುಂಬ ತೆಳು ಮಾಡೋಕ್ಕೆ ಹೋಗಬಾರ್ದು. ಅದಕ್ಕೆ ನೋಡಿಕೊಂಡು ನೀರು ಹಾಕಬೇಕಾಗುತ್ತೆ. ಈ ಹದಕ್ಕೆ ಬಂದರೆ ಸಾಕು. ಇದನ್ನು ರಾತ್ರಿ ರೆಡಿ ಮಾಡಿಬಿಟ್ಟು ಪಾತ್ರೆ ಮುಚ್ಚಿ ಬಿಟ್ಬಿಡಬೇಕು.
ಇದು ಬೆಳಗ್ಗೆ ಟಿಫನ್ಗೋಸ್ಕರ ನೋಡಿ ಹಿಂಗಾಗಿದೆ. ಜಾಸ್ತಿ ಏನು ಉಬ್ಬಿಲ್ಲ, ಸ್ವಲ್ಪನೇ ಉಬ್ಬಿದೆ ಈ ಚಳಿ ಟೈಮ್ ಇರೋದ್ರಿಂದ. ಆದರೂ ಪರವಾಗಿಲ್ಲ, ತುಂಬ ಚೆನ್ನಾಗೇ ಆಗುತ್ತೆ. ಸ್ವಲ್ಪ ರುಚಿಗೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಇದಕ್ಕೆ ಒಗ್ಗರಣೆ ಕೂಡ ಮಾಡ್ಕೋಬೋದು, ಹಾಗೆ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಬರೀ ಸೊಪ್ಪು ಹಾಕಿದ್ದೀನಿ. ಸಬ್ಸಿಗೆ ಸೊಪ್ಪನ್ನ ಕಟ್ ಮಾಡಿಬಿಟ್ಟು ಮಿಕ್ಸ್ ಮಾಡಿದೆ. ಈಗ ಒಂದು ಇಡ್ಲಿ ಸ್ಟ್ಯಾಂಡಿಗೆ ಎಣ್ಣೆ ಎಲ್ಲ ಸವರ್ಬಿಟ್ಟು ಇಡ್ಲಿಗಳನ್ನೆಲ್ಲ ಹಾಕಬೇಕು. ಒಂದೇ ಥರ ಇಡ್ಲಿ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಇಡ್ಲಿ ಮಾಡ್ಕೊಂಡು ತಿನ್ಬೋದು. ತುಂಬ ಸಾಫ್ಟಾಗಿರುತ್ತೆ ಮತ್ತು ತುಂಬ ಗೂಡು ಗೂಡಾಗಿರುತ್ತೆ. ನೋಡಿ, ಕುಕ್ಕರಲ್ಲಿ ಇಟ್ಟಿದ್ದೀನಿ. ಅಕಸ್ಮಾತ್ ಕುಕ್ಕರಲ್ಲಿ ಇಡ್ಲಿ ಸ್ಟ್ಯಾಂಡ್ ಇಟ್ಟರೆ ವಿಷಲ್ನ ತೆಗೆದುಬಿಟ್ಟು ಹಾಗೆ ಬೇಯಿಸ್ಬೋದು. ಈಗ ಚಟ್ನಿನ ರೆಡಿ ಮಾಡ್ಕೊಳ್ಳೋಣ. ಚಟ್ನಿ ರೆಡಿ ಮಾಡ್ಕೊಳ್ಳೋಕ್ಕೆ ಮೊದಲು ತೆಂಗಿನಕಾಯಿ ಬೇಕು. ತೆಂಗಿನಕಾಯಿ ಎಲ್ಲ ಹಾಕ್ಕೋತಾ ಇದ್ದೀನಿ. ಆಮೇಲೆ ಹುರುಗಡ್ಲೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಒಂದೆರಡು ಹಸಿಲು ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಸ್ವಲ್ಪ ಕರಿಬೇವು, ಇಷ್ಟನ್ನು ಎಲ್ಲನೂ ಒಂದೇ ಸತಿ ಹಾಕ್ಕೊಂಡು ರುಬ್ಕೊಂಬಿಡಬೇಕು. ನೋಡಿ, ಈಗ ಚಟ್ನಿ ರೆಡಿಯಾಗಿದೆ. ಈ ಥರ ಕಾಯಿ ಚಟ್ನಿ ರೆಡಿ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ ಇಡ್ಲಿ ದೋಸೆಗೆ ಎಲ್ಲ. ನೋಡಿ, ಬೆಂದಿದೆ. ಈಗ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ, ರವೆ ರವೆಯಾಗಿರುತ್ತೆ. ಸಾಂಬಾರು ಕೂಡ ಮಾಡ್ಕೋಬೋದು. ಸಾಂಬಾರು ಹಾಕಿದ್ರೆ ಮುಳುಗೋಗುತ್ತೆ, ಇದು ಕರಗೋಗುತ್ತೆ ಸಾಂಬಾರಲ್ಲಿ. ಚಟ್ನಿ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ.
ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಸಾಫ್ಟಾಗಿದೆ. ನಾನು ಸ್ವಲ್ಪ ಜೋರಾಗಿಟ್ಟರೆ ಮುರಿದೋಗ್ಬಿಡುತ್ತೆ ಅದು, ಆ ಥರ ಇದೆ ಇಡ್ಲಿ ಇದು. ನಾನು ನಿಧಾನಕ್ಕೆ ತಗೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಕಲರು ಸ್ಟ್ರಕ್ಚರು ತುಂಬ ಚೆನ್ನಾಗಿದೆ. ಆಮೇಲೆ ಹಾಗೆ ಕೂಡ ತಿನ್ಕೊಂಬಿಡ್ಬೋದು, ಒಂಚೂರು ತುಪ್ಪ ಹಾಕ್ಕೊಂಡು, ಆ ಥರ ಟೇಸ್ಟಿಯಾಗಿದೆ. ಅಕ್ಕಿನ ರವೆ ರವೆ ಮಾಡಿಕೊಂಡು ಈ ಥರನೂ ಮಾಡ್ಕೋಬೋದು. ನೋಡಿ, ಮೇಲೆ ಒಂಚೂರು ತುಪ್ಪ ಹಾಕ್ಕೊಂಡು ಕಾಯಿ ಚಟ್ನಿ ಜೊತೆ ತಿಂತಾಯಿದ್ರೆ ಫ್ರೆಂಡ್ಸ್ ಇನ್ನೂ 4 ಇಡ್ಲಿ ಜಾಸ್ತಿ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ಈ ಥರನೂ ಮಾಡಿ ಒಂದು ಸತಿ ನೋಡಿ, ಇಡ್ಲಿ ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ಇಡ್ಲಿಗಿಂತ ಇದು ತುಂಬ ಫೈನಾಗಿರುತ್ತೆ. ನೋಡಿ, ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಕೂಡ ಮಾಡ್ಕೋಬೋದು. ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ತಿಳಿಸಿ. Thank you friends.